ತಾವು ಗಮನಿಸ್ತಾ ಇದ್ದೀರಿ, ಸಾವಿರದ ಒಂಬೈನೂರ ಐವತ್ತಾರು ಕರ್ನಾಟಕ ಏಕೀಕರಣ, ಇಡೀ ರಾಜ್ಯ ಪುನರ್ವಿಂಗಡಣಾ ಸಮಿತಿ ಫಜಲಾಲಿ ಅಂಥೇಳಿ ಅದರ ಅಧ್ಯಕ್ಷರು, ಸದಸ್ಯರುಗಳು ಕೇರಳದ ಪಣಿಕರ್ ಅಂತಲೂ ಒಬ್ಬರಿದ್ದರು, ಬಹಳ ಮೇಧಾವಿ. ಅವರ ಬುದ್ಧಿವಂತಿಕೆಗೆ ನಾನು ಗೌರವ ಕೊಡ್ತೀನಿ. ಆದರೆ ಕಾಸರಗೋಡ್ ಅವರಿಂದ ಅಲ್ಲಿ ಸೇರ್ಬಿಡ್ತು. ಸ್ವಾರ್ ಸ್ವಾರ್ಥ. ಐವತ್ತಾರರಿಂದ ಇಲ್ಲಿವರೆಗೂ ಮೊದಲು ನಂಬೂದಿರಿ ಪಾದ್ ಚೀಫ್ ಮಿನಿಸ್ಟ್ರು, ಕೇರಳ ಸರ್ಕಾರದ ಕಮ್ಯುನಿಸ್ಟ್ ಪಾರ್ಟಿಯ ಮುಖ್ಯಮಂತ್ರಿ, ಅವರು ಸ್ವಲ್ಪ ಹೆಚ್ಚು ಕಡಿಮೆ ಕಾಸರಗೋಡನ್ನು ಬಿಟ್ಕೊಡತಕ್ಕಂಥ ಚಿಂತನೆ ಮಾಡಿದ್ರು. ನಮ್ಮವ್ರು ಯಾರು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಲಿಲ್ಲ. ಅದಾದ ಮೇಲೆ ಸುಮಾರು ಇತ್ತೀಚೆಗೆ ಅಂದರೆ ಸುಮಾರು ಒಂದು ಇಪ್ಪತ್ತು ವರ್ಷದ ಹಿಂದೆ ಮಹಾಜನ್ ವರದಿ, ಮಹಾಜನ್ ವರದಿನಲ್ಲಿ ಕಾಸರಗೋಡ್ ಕರ್ನಾಟಕದ ಅವಿಭಾಜ್ಯ ಅಂಗ ಅಂತೇಳಿ ಕಾಸರಗೋಡು ಕರ್ನಾಟಕ ಸೇರಬೇಕು ಅಂತ ನೇರವಾಗಿ ಹೇಳಿದ್ದಾರೆ. ಬೆಳಗಾವಿ ಕನ್ನಡಿಗರದು ಅಂತ ಹೇಳಿದ್ದಾರೆ. ಸೊಲ್ಲಾಪುರ, ಅಕ್ಕಲಕೋಟೆ, ಗಜ ಇಂಗ್ಲೇಜ್ ಎಲ್ಲವೂ ಕರ್ನಾಟಕದ್ದು ಅಂತ ಹೇಳಿದ್ದಾರೆ. ಇದು ಒಂದು ಕಡೆ ಮರಾಠಿಗಳ ಹಾವಳಿ, ಮತ್ತೊಂದು ಕಡೆ ಕೇರಳದವರು, ಇನ್ನೊಂದು ಕಡೆ ತಮಿಳುನಾಡು. ಕೇರಳ ಕಾಸರಗೋಡು, ಆಂಧ್ರ ಮಡಕಶಿರ, ರಾಘವೇಂದ್ರ ಸ್ವಾಮಿ ದೇವಸ್ಥಾನನೂ ಕರ್ನಾಟಕ ಸೇರಬೇಕು. ರಾಘವೇಂದ್ರ ಸ್ವಾಮಿಗಳ ಮೂಲ ಕರ್ನಾಟಕದ್ದು. ಶ್ರೀಶೈಲ ಕರ್ನಾಟಕ ಸೇರಬೇಕು, ಆದರೆ ಅದು ಆಂಧ್ರದಲ್ಲಿ ಉಳಿದಿದೆ. ಗಡಿ ಭಾಗ ಮಡಕಶಿರ ಸೇರಿದಂತೆ ಅನೇಕ ಗಡಿ ಭಾಗ ಆಂಧ್ರದಲ್ಲಿ ಉಳಿದಿದೆ. ತಾಳವಾಡಿ, ಹೊಸೂರು ತಮಿಳುನಾಡಿನಲ್ಲಿ ಉಳಿದಿದೆ. ಸುಮಾರು ನಿಮಗೆ ಹೇಳೋದಾದರೆ ಎರಡು ಕೋಟಿಗೂ ಮೇಲೆ ಕನ್ನಡಿಗರು ಗಡಿನಾಡಿನಲ್ಲಿ ಉಳಿದಿದ್ದಾರೆ. ನಾವು ಇವತ್ತು ಮಾತನಾಡ್ತಾ ಇದ್ದೀವಿ. ಇದುವರೆಗೂ ಹೊರನಾಡ ಕನ್ನಡಿಗರ ಪರಿಸ್ಥಿತಿಯನ್ನು ಕೇಳಲಿಲ್ಲ.